ಸ್ನೇಹಿತರೆ ನಮಸ್ಕಾರ. ಸೊ ಡಿ ಕೆ ರಮೇಶ್ ಮಾತಾಡ್ತಾ ಇರೋದು. ಇವತ್ತು ಜನಗಳ ಧ್ವನಿಯಾಗಿ ಓಕೆನಾ ಮಾತಾಡಬೇಕಂತ ಅನ್ನಿಸ್ತಾ ಇದೆ. ಯಾಕಂದರೆ ಮಾತಾಡಲಿಲ್ಲ ಅಂದರೆ ಸೊ ಆಗೋದಿಲ್ಲ. ಸೊ ನೋಡಿ, ಇದು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಪಕ್ಕದಲ್ಲಿ ಇಲ್ಲಿ ಕಸನ ಹಾಕಿದ್ದಾರೆ. ಸೊ ಯಾವ ಥರ ಕಸನ ಹಾಕಿದ್ದಾರೆ, ಜೊತೆಗೆ ಈ ಫುಟ್ಪಾತ್ ಮೇಲೆ ಪ್ರತಿಯೊಂದು ವಾಹನಗಳು ನಿಂತ್ಕೊಳ್ತಾ ಇದೆ. ನಿಂತ್ಕೊಳ್ಳೋದ್ರಿಂದ ಭಾರಿ ತೊಂದರೆ ಆಗ್ತಾ ಇದೆ. ಅದೊಂದು ವಿಡಿಯೋನ ನಿಮಗೆ ತೋರಿಸ್ತೀನಿ. ಇಲ್ಲಿನ ಅಧಿಕಾರಿಗಳು ಸಂಬಂಧಪಟ್ಟವರು ಓಕೆನಾ ಈ ಕಸನ ಕ್ಲೀನ್ ಮಾಡಿಸ್ಬೇಕು. ಅದ್ರ ಜೊತೆಲಿ ಈ ರೋಡ್ ಫುಟ್ಪಾತ್ ಮೇಲೆ ಗಾಡಿಗಳು ನಿಂತಿದ್ದಾರೆ. ಇವತ್ತು ಒಂದು ಸಾವಿರದಿಂದ ಎರಡು ಸಾವಿರ ಜನ ಮಕ್ಕಳು ಸೊ ಬರ್ತಾ ಇದ್ದಾರೆ ಈ ಸ್ಕೂಲ್ಗೆ. ಸೊ ಇವತ್ತು ಫುಟ್ಪಾತಿನ ವ್ಯವಸ್ಥೆ ಇಲ್ಲ, ಓಕೆನಾ. ಸೊ ಇದನ್ನು ಸುಧಾ ನಿಮಗೆ ಈಗ ತೋರಿಸ್ತೀನಿ. ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಪ್ರತಿಯೊಬ್ಬರು ಸುಧಾ ಇದಕ್ಕೆ ಸ್ಪಂದಿಸ್ಬೇಕಂತ ಕೇಳ್ಕೊಳ್ತೀನಿ. ಸ್ನೇಹಿತರೆ ನಮಸ್ಕಾರ. ಸೊ ಡಿ ಕೆ ರಮೇಶ್ ಮಾತಾಡ್ತಾ ಇರೋದು. ಸೊ ಇವತ್ತು ಇಂಪಾರ್ಟೆಂಟ್ ವಿಷಯನ ಸೊ ಮಾತಾಡ್ತಾ ಇದ್ದೀನಿ. ನೋಡಿ, ಇದು ನಮ್ಮ ಕರ್ನಾಟಕ ಪಬ್ಲಿಕ್ ಸ್ಕೂಲು ಹೆಗ್ನಳ್ಳಿಲಿ ಇರೋದು, ಓಕೆನಾ. ಇಲ್ಲಿ ಮೋರ್ ದೆನ್ ಒಂದು ಸಾವಿರದಿಂದ ಎರಡು ಸಾವಿರ ಜನ ಗಂಟ ಮಕ್ಕಳುಗಳು ಬರ್ತಾರೆ. ನೋಡಿ, ಈ ರೋಡು ಎಷ್ಟು ಚಿಕ್ಕದಾಗಿದೆ ಅನ್ನೋದನ್ನ ಇಲ್ಲಿ ನೋಡಿ. ಓಕೆ, ಇಷ್ಟು ಚಿಕ್ಕ ರೋಡಲ್ಲಿ ಇಷ್ಟು ಮಕ್ಕಳು ಒಂದೇ ಸಲ ಬಂದಾಗ ಎಲ್ಲಿ ಜಾಗ ಇದೆ ನೋಡಿ. ಇಲ್ಲಿ ಪಕ್ಕದಲ್ಲಿ ಜೆ ಸಿ ಬಿ ನಿಲ್ಸ್ಕೊಂಡು ನಿಲ್ಸ್ಕೊಂಡಿದ್ದಾರೆ ನೋಡಿ. ಜೊತೆಲಿ ಇಲ್ಲಿ ಮಕ್ಕಳು ಬರೋದಕ್ಕೆ ಫುಟ್ಪಾತ್ ಮೇಲೆ ಜಾಗನೇ ಇಲ್ಲ ನೋಡಿ. ನೋಡಿ, ಇಲ್ಲಿ ಇಷ್ಟು ಚಿಕ್ಕದು ಜಾಗ. ಓಕೆ ನೋಡಿ, ಇಷ್ಟು ಚಿಕ್ಕ ಜಾಗ. ಓಕೆ ನೋಡಿ, ಎಷ್ಟು ಜನ ಬರ್ತಾ ಇದ್ದಾರೆ ಇಲ್ಲಿ, ಓಕೆನಾ. ಸ್ಕೂಲ್ ಸ್ಕೂಟ್ರು, ಬಸ್ಸು, ಕಾರು ತುಂಬಾ ಫಾಸ್ಟಾಗಿ ಬರ್ತಾ ಇದೆ ನೋಡಿ. ಇಲ್ಲಿ ಫುಟ್ಪಾತ್ ಜಾಗನೇ ಇಲ್ಲ. ಸೊ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ, ಓಕೆನಾ. ನೋಡಿ, ಎಲ್ಲಿಂದ ಬರ್ತಾರೆ, ಹೆಂಗ್ ನಡ್ಕೊಂಡ್ ಬರ್ತಾರೆ ಫುಟ್ಪಾತೇ ಇಲ್ಲ ಅಂದ್ರೆ, ಓಕೆನಾ. ಸೊ ನಾನು ಇದ್ರ ಪ್ರಕಾರ ಇದಕ್ಕೆ ಒಂದು ಹಂಸ ಹಾಕ್ಸಿ ಅಂತ ಹೇಳ್ಬಿಟ್ಟು ಓಕೆ ನಾನು ಒಂದು ರಿಪೋರ್ಟನ್ನು ಒಂದು ಫೋನ್ ಮಾಡಿದ್ದೆ. ಓಕೆ, ಯಾರಿಗೆ ಇಲ್ಲಿ ಯಾರು ಇವರು ಕಮಿಷನರ್ ಇದ್ದಾರೆ ಅಂದರೆ ಬಿ ಬಿ ಎಂ ಪಿ ಲಿಮಿಟ್ಸ್ಗೆ ಯಾರು ಬರುತ್ತೆ ಅವ್ರಿಗೆ ಕಾಲ್ ಮಾಡಿದೆ. ಅವ್ರು ಹೇಳಿದ್ರು ಟ್ರಾಫಿಕ್ ಪೊಲೀಸರು ಹೇಳ್ತಾರೆ, ಟ್ರಾಫಿಕ್ ಪೊಲೀಸಿಗೆ ಬರುತ್ತೆ ಅಂತ. ಟ್ರಾಫಿಕ್ ಪೊಲೀಸಿಗೆ ಹೋಗ್ಬಿಟ್ಟು ಮನವಿ ಕೊಟ್ರಪ್ಪ, ಅಲ್ಲಿಂದ ಬಂದು ನಿಮಗೆ ಒಂದು ಅಂಶ ಹಾಕ್ಕೊಡ್ತಾರೆ, ಮತ್ತು ಬೆಳಿಗ್ಗೆ ಹೊತ್ತು ಪೊಲೀಸ್ನವರು ಬಂದು ನಿಲ್ಲಿಸ್ತಾರೆ ಅಂತ. ಓಕೆ, ನಾನು ಮಾಸ್ಟರ್ ಹತ್ರ ಬಂದು ಮಾತಾಡಿದ್ದೆ, ಹೆಡ್ ಮಾಸ್ಟರ್ ಹತ್ರ. ಅವ್ರು ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಓಕೆ ಒಂದು ಅಪ್ಲಿಕೇಶನ್ ಕೊಟ್ಟು ಬಂದಿದ್ದಾರೆ ನೋಡಿ. ಸರ್, ಇಲ್ಲಿಗೊಂದು ಪೊಲೀಸ್ ಹಾಕಿ, ಮತ್ತು ಇಲ್ಲಿರೋವಂಥ ಓಕೆ ಏನು ಜೆ ಸಿ ಬಿ ಇದೆ, ಏನು ವ್ಯಾನ್ ಇದೆ ಎಲ್ಲ ಎತ್ತಿಸಿ ಅಂತ. ನೋಡಿ, ಇಲ್ಲಿ ಎಷ್ಟು ಕಸನ ಇಲ್ಲಿ ಹಾಕಿದ್ದಾರೆ, ಎಷ್ಟು ಗಲೀಜಾಗಿದೆ ಅಂತ.
ನೋಡಿ, ಇಲ್ಲಿ ಏಕ ನಡ್ಕೊಂಬರ್ಬೇಕಾದ್ರೆ ಫುಟ್ಪಾತೇ ಇಲ್ಲ, ಮಕ್ಳು ಹೆಂಗ್ ನಡ್ಕೊಂಬರ್ತಾರೆ? ಸೊ ಅದೇ ನೀವು ಪ್ರೈವೇಟ್ ಸ್ಕೂಲಲ್ಲಿ ಹತ್ರ ಹೋಗಿ ನಿಂತ್ಕೊಳ್ಳಿ, ಓಕೆನಾ? ಇಲ್ಲಿ ಯಾರು ಅಲ್ಲಿ ಮಕ್ಳಿಗೆ ಯಾರಿಗೂ ಜವಾಬ್ದಾರಿ ಇಲ್ವಾ? ಅವ್ರಿಗೆ ಯಾವ ಜೀವಕ್ಕೆ ಬೆಲೆ ಇಲ್ವಾ? ಜೀವಕ್ಕೆ ಬೆಲೆ ಇದೆ ತಾನೇ, ಓಕೆನಾ? ನೋಡಿ, ಚಿಕ್ಕ ಎಷ್ಟು ಚಿಕ್ಕ ಜಾಗದಲ್ಲಿ ಮಕ್ಳು ಹೆಂಗ್ ನಡ್ಕೊಂಬರ್ತಾರೆ ನೋಡಿ. ಈ ಕಡೆ ಪಕ್ಕಕ್ಕೆ ಜೆ ಸಿ ಬಿ ನಿಲ್ಸಿದ್ದಾರೆ ನೋಡಿ, ಓಕೆನಾ? ಇವತ್ತು ಇಷ್ಟು ಸಾವಿರಾರು ಜನ ಮಕ್ಳುಗಳು ಬರ್ತಾರೆ ಈ ಸ್ಕೂಲ್ಗೆ. ಈ ಓಕೆನಾ? ಇದಕ್ಕೆ ಒಂದು ಪರಿಹಾರವಾಗಿ ವ್ಯವಸ್ಥೆ ಮಾಡಿಕೊಡ್ಬೇಕು, ಮಕ್ಕಳು ಹೋಗೋದಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು. ಇಲ್ಲಿ ಯಾವುದೇ ಥರದ್ದು ಜೆ ಸಿ ಬಿ ಆಗಲಿ ವಾಹನಗಳು ನಿಂತ್ಕೊಳ್ದಂಗೆ ವ್ಯವಸ್ಥೆ ಮಾಡಬೇಕು, ಮಕ್ಳುಗಳು ರೋಡ್ ದಾಟಂಗೆ ವ್ಯವಸ್ಥೆನ ಸೊ ಮಾಡಿಕೊಡ್ಬೇಕಂತ ಪ್ರತಿಯೊಬ್ಬರು ಸುಧಾ ಸೊ ಮನವಿ ಮಾಡ್ತೀನಿ, ಓಕೆನಾ? ಈ ವಿಡಿಯೋನ ಓಕೆ ಯಾರು ಅಧಿಕಾರಿಗಳಿದ್ದಾರೆ ಅವ್ರಿಗೆ ತಲುಪಿಸಿ. ಯಾಕಂದರೆ ಇವತ್ತು ಸೊ ತುಂಬ ಈ ಸ್ಕೂಲು ಅನ್ನೋದು ಮೇನ್ ರೋಡಲ್ಲಿ ಇರೋದ್ರಿಂದ ಇಲ್ಲಿಗೊಂದು ಸ್ವಲ್ಪ ಸೇಫ್ಟಿ ವ್ಯವಸ್ಥೆ ಮಾಡಿ. ಓಕೆ, ಬೆಳಗ್ಗೆ ಮತ್ತು ಸಾಯಂಕಾಲ ಪೊಲೀಸ್ನರು ಇಲ್ಲಿ ಇರಲಿ, ಯಾಕಂದರೆ ಮಕ್ಕಳು ರೋಡ್ ದಾಟೋಕ್ಕೋಸ್ಕರ. ಓಕೆ, ಪ್ರತಿಯೊಬ್ಬರು ಸುಧಾ ಇದ್ರ ಬಗ್ಗೆ ಕಾಳಜಿನ ತೆಗೆದುಕೊಳ್ಳಿ. ಮಾಸ್ಟರ್ ಹತ್ರ ನಾನು ಮಾತಾಡಿದ್ದೀನಿ. ಹಾಗಾಗಿ ಸೊ ಇಲ್ಲಿಗೆ ಒಂದು ಹಂಸು ಬರಬೇಕು. ನನ್ನ ರಿಕ್ವೈರ್ಮೆಂಟ್ ಏನಂದರೆ ಒಂದು ಹಂಸು ಬರಬೇಕು. ಓಕೆ, ಇಲ್ಲೊಂದು ಫುಟ್ಪಾತ್ ವ್ಯವಸ್ಥೆ ಆಗಬೇಕು, ಯಾಕಂದರೆ ಮಕ್ಳುಗಳು ಬರೋದಕ್ಕೋಸ್ಕರ ಫುಟ್ಪಾತ್ ವ್ಯವಸ್ಥೆ ಆಗಬೇಕು. ಅದ್ರ ಜೊತೆಲಿ ಓಕೆ ಪೊಲೀಸ್ನವರು ಬೆಳಿಗ್ಗೆ ಸಾಯಂಕಾಲ ಮತ್ತು ಮಕ್ಕಳನ್ನ ರೋಡ್ ದಾಟ್ಸೋಕ್ಕೋಸ್ಕರ ಇರಬೇಕು. ಯಾಕಂದರೆ ಚಿಕ್ಕದು ರೋಡ್ ಇರೋದ್ರಿಂದ ರೋಡ್ ದಾಟ್ಸೋಕ್ಕೆ ಓಕೆ ಪೊಲೀಸ್ನವ್ರು ಬೇಕು. ಓಕೆ, ಹೆಡ್ ಮಾಸ್ಟರ್ ಹೋಗ್ಬಿಟ್ಟು ಪೊಲೀಸ್ನವ್ರಿಗೆ ಲೆಟ್ರ್ ಕೊಟ್ಟು ಬಂದಿದ್ದಾರೆ. ಸೊ ದಯಮಾಡಿ ಓಕೆನಾ, ಇಲ್ಲಿಗೊಂದು ವ್ಯವಸ್ಥೆ ಮಾಡಿಕೊಡಿ, ಯಾಕಂದರೆ ಇದು ಮಕ್ಕಳ ಜೀವನ ಜೀವ. ಓಕೆ, ಯಾರಾದ್ರು ನೋಡಿ ಎಷ್ಟು ಸ್ಪೀಡಲ್ಲಿ ಬರ್ತಾ ಇರ್ತಾರೆ, ಬಿದ್ದು ಏಟಾಯಿತು ಅಂದರೆ ಯಾರು ಜವಾಬ್ದಾರರು? ಓಕೆನಾ? ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಪ್ರತಿಯೊಬ್ಬರು ಬಂದು ಇದಕ್ಕೆ ಸ್ಪಂದಿಸಿ ಇದಕ್ಕೊಂದು ವ್ಯವಸ್ಥೆನ ಮಾಡಿಕೊಡಿ. Thank you so much.